Hi friends, welcome to my channel. ವಿಡಿಯೋಗಳು ಉಪಯುಕ್ತ ಎನಿಸಿದಲ್ಲಿ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ವಿಕ್ಟೋರಿಯಾ ಫಾಲ್ಸ್ ಯಾವ ನದಿಗೆ ಉಂಟಾಗಿದೆ? ಆಪ್ಷನ್ಸ್: ಕಾಂಗೋ ನದಿ, ನೈಲ್ ನದಿ, ಜಾಂಬೇಜಿ ನದಿ, ಯಾವುದೂ ಅಲ್ಲ. ಕರೆಕ್ಟ್ ಆನ್ಸರ್ ಜಾಂಬೇಜಿ ನದಿ. ಯಾವ ನದಿಯನ್ನು ಪಿನಾಕಿನಿ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ? Options: Pennar, Palar, Harangi, Kapila. Correct answer Pennar. Gobi ಮರುಭೂಮಿ ಯಾವ ಖಂಡದಲ್ಲಿದೆ? ಆಪ್ಷನ್ಸ್: ಏಷ್ಯಾ ಖಂಡ, ಆಫ್ರಿಕಾ ಖಂಡ, ಆಸ್ಟ್ರೇಲಿಯಾ ಖಂಡ, ಯುರೋಪ್ ಖಂಡ. ಕರೆಕ್ಟ್ ಆನ್ಸರ್ ಏಷ್ಯಾ ಖಂಡ. ಕಂಪ್ಯೂಟರ್ ಚಿಪ್ ತಯಾರಿಕೆಯಲ್ಲಿ ಬಳಸುವ ಮೂಲವಸ್ತು ಯಾವುದು? Options: carbon, silicon, vanadium, terephthalic acid. Correct answer silicon. ಭಾರತದ ರಾಷ್ಟ್ರೀಯ ಚಳುವಳಿಯ ಪಿತಾಮಹನೆಂದು ಹೆಸರು ಪಡೆದವರು ಯಾರು? Options: A O Hume, Annie Besant, Gangadhar Tilak, Surendranath Banerjee. Correct answer Surendranath Banerjee. Central Drug Research Institute ಎಲ್ಲಿದೆ? Options: Allahabad, Delhi, Lucknow, Bengaluru. Correct answer Delhi. ಕ್ರಿಮಿಗಳ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? Option: Malacology, entomology, ornithology, oncology. Correct answer entomology. ಮಾನವನ ಮೆದುಳಿನಲ್ಲಿರುವ ಮೂಳೆಗಳ ಸಂಖ್ಯೆ ಎಷ್ಟು? ಆಪ್ಷನ್ಸ್: ನಾಲ್ಕು, ಆರು, ಏಳು, ಎಂಟು. ಕರೆಕ್ಟ್ ಆನ್ಸರ್ ಏಳು.
ಸಿಂಧೂ ನಾಗರಿಕತೆಯ ಕಾಲದಲ್ಲಿ ಸಿಂಧೂ ಪ್ರಜೆಗಳು ಬಳಸಿದ ಲಿಪಿ ಯಾವುದು? ಆಪ್ಷನ್ಸ್: ಬ್ರಾಹ್ಮಿ ಲಿಪಿ, ಪಾಲಿ ಲಿಪಿ, ದೇವನಾಗರಿ ಲಿಪಿ, ಬೊಂಬೆಗಳ ಲಿಪಿ. ಕರೆಕ್ಟ್ ಆನ್ಸರ್ ಬೊಂಬೆಗಳ ಲಿಪಿ. ಶಿವಾಜಿ ಛತ್ರಪತಿಯಾಗಿ ಪಟ್ಟಾಭಿಷೇಕ ನಡೆದ ಪ್ರದೇಶ ಯಾವುದು? ಆಪ್ಷನ್ಸ್: ಬಳ್ಳಾರಿ, ರಾಯಗಢ, ತಂಜಾವೂರು, ಪುರಂದರಗಢ. Correct answer Raigad. ವಿಶ್ವದಲ್ಲೇ ಅತಿ ಉದ್ದವಾದ ಪರ್ವತ ಶ್ರೇಣಿ ಯಾವುದು? ಆಪ್ಷನ್ಸ್: ಆಂಡೀಸ್ ಪರ್ವತ ಶ್ರೇಣಿ, ರಾಕಿ ಪರ್ವತಗಳು, ಯೂರಲ್ ಪರ್ವತಗಳು, ಹಿಮಾಲಯ ಪರ್ವತಗಳು. ಕರೆಕ್ಟ್ ಆನ್ಸರ್ ಆಂಡೀಸ್ ಪರ್ವತ ಶ್ರೇಣಿ. ತಮಿಳು ಭಾಷೆಯಲ್ಲಿ ರಾಮಾಯಣವನ್ನು ರಚಿಸಿದವರು ಯಾರು? ಆಪ್ಷನ್ಸ್: ಬಸವೇಶ್ವರ, ಕೃತಿವಾಸು, ತುಳಸಿದಾಸ್, ಕಂಬನ್. Correct answer Tulsidas. Yamuna ಮತ್ತು ಗಂಗಾ ನದಿಗಳು ಸಂಗಮಗೊಳ್ಳುವುದು? ಆಪ್ಷನ್ಸ್: ಶಿರಡಿ, ಅಲಹಾಬಾದ್, ಮುಂಬೈ, ಅಹಮದಾಬಾದ್. Correct answer Allahabad. ಪ್ರಪಂಚದ ಅತಿ ದೊಡ್ಡ ಸಮುದ್ರ ಯಾವುದು? ಆಪ್ಷನ್ಸ್: ದಕ್ಷಿಣ ಚೀನಾ ಸಮುದ್ರ, ಮೆಡಿಟರೇನಿಯನ್ ಸಮುದ್ರ, ಬಂಗಾಳ ಕೊಲ್ಲಿ, ಬೇರಿಂಗ್ ಸಮುದ್ರ. ಕರೆಕ್ಟ್ ಆನ್ಸರ್ ದಕ್ಷಿಣ ಚೀನಾ ಸಮುದ್ರ. ಆಫ್ರಿಕಾ ಖಂಡವನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ಸ್: ಉಷ್ಣಖಂಡ, ಕಪ್ಪು ಜನರ ಖಂಡ, ಕಗ್ಗತ್ತಲ ಖಂಡ, ಬಿಳಿಯರ ಸ್ವರ್ಗ. ಕರೆಕ್ಟ್ ಆನ್ಸರ್ ಕಗ್ಗತ್ತಲ ಖಂಡ. ಪೋರ್ಚುಗೀಸರನ್ನು ಸೋಲಿಸಿದ ಕನ್ನಡದ ರಾಣಿ ಯಾರು? ಆಪ್ಷನ್ಸ್: ಕಿತ್ತೂರು ಚೆನ್ನಮ್ಮ, ಕೆಳದಿ ಚೆನ್ನಮ್ಮ, ರಾಣಿ ಅಬ್ಬಕ್ಕ, ಬೆಳವಡಿ ಮಲ್ಲಮ್ಮ. Correct answer Rani Abbakka.
ಹ್ಯಾಲಿ ಧೂಮಕೇತು ನಕ್ಷತ್ರ ಎಷ್ಟು ವರ್ಷಗಳಿಗೊಮ್ಮೆ ಕಾಣಿಸಿಕೊಳ್ಳುತ್ತದೆ? ಆಪ್ಷನ್ಸ್: ಎಪ್ಪತ್ತಾರು ವರ್ಷ, ಅರವತ್ತೇಳು ವರ್ಷ, ಐವತ್ತೈದು ವರ್ಷ, ಐವತ್ತು ವರ್ಷ. ಕರೆಕ್ಟ್ ಆನ್ಸರ್ ಎಪ್ಪತ್ತಾರು ವರ್ಷ. ವಚನ ಸಾಹಿತ್ಯ ಯಾವ ಅರಸರ ಕಾಲದಲ್ಲಿ ರೂಪುಗೊಂಡಿತು? ಆಪ್ಷನ್ಸ್: ಕಲ್ಯಾಣಿ ಚಾಲುಕ್ಯರು, ಕಲಚೂರಿಗಳು, ಬಾದಾಮಿ ಚಾಲುಕ್ಯರು, ವಿಜಯನಗರ. ಕರೆಕ್ಟ್ ಆನ್ಸರ್ ಕಲಚೂರಿಗಳು. ಕೆಳಗೆ ನೀಡಲಾಗಿರುವ ನದಿಗಳ ಪೈಕಿ ಯಾವ ನದಿ ಅರಬ್ಬಿ ಸಮುದ್ರದಲ್ಲಿ ಸಂಗಮಗೊಳ್ಳುತ್ತದೆ? Options options Kaveri, Godavari, Krishna, Narmada. Correct answer Narmada. ವಿಶ್ವ ಆಹಾರ ಮತ್ತು ಕೃಷಿ ಸಂಸ್ಥೆ ಎಲ್ಲಿದೆ? Options: Geneva, New York, Rome, Paris. Correct answer Rome. ಜಿಲ್ಲಾ ನ್ಯಾಯಾಧೀಶರನ್ನು ನೇಮಕ ಮಾಡುವ ಅಧಿಕಾರ ಯಾರಿಗೆ ಇದೆ? ಆಪ್ಷನ್ಸ್: ರಾಜ್ಯ ಸಾರ್ವಜನಿಕ ಸೇವಾ ಆಯೋಗ, ರಾಜ್ಯ ಮುಖ್ಯಮಂತ್ರಿ, ರಾಜ್ಯಪಾಲರು, ಹೈಕೋರ್ಟ್ನ ಪ್ರಧಾನ ನ್ಯಾಯಾಧೀಶರು. ಕರೆಕ್ಟ್ ಆನ್ಸರ್ ರಾಜ್ಯಪಾಲರು. ವಿಡಿಯೋಗಳು ಇಷ್ಟವಾಗಿದ್ದಲ್ಲಿ ಸಪೋರ್ಟ್ ಮಾಡಿ, ಹಾಗೆಯೇ ಲೈಕ್ ಕೊಡಿ, ಶೇರ್ ಮಾಡಿ. ಪ್ರತಿದಿನದ ವಿಡಿಯೋ ಕೊನೆಯ ತನಕ ವೀಕ್ಷಿಸಿ. Thanks for watching.